Good morning friends, ನಾನು ನಿಮ್ಮ vidyarani. ವಿಶ್ವಸಂಸ್ಥೆಯು ಡಿಸೆಂಬರ್ 21 ವಿಶ್ವ ಧ್ಯಾನ ದಿನ ಎಂದು ಘೋಷಿಸಿ ಜಗತ್ತಿನ ಅತಿ ತುರ್ತು ಅಗತ್ಯವನ್ನು ಗುರುತಿಸಿದೆ. ಇದು ಭಾರತದ ಪಾಲಿಗೆ ಅತೀವ ಸಂತಸದ ವಿಷಯ. ಒಂದು ವಿಷಯ ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಬರುತ್ತೆ ಅಂತಂದರೆ ಅದರ ಕುರಿತಾದ ವಿಸ್ತೃತ ಅಧ್ಯಯನಗಳು, ಹುಡುಕಾಟಗಳು ಪ್ರಾರಂಭಗೊಳ್ಳುತ್ತವೆ. ಟಿವಿ, ಪತ್ರಿಕೆ, ಸಾಮಾಜಿಕ ಜಾಲತಾಣಗಳು ಪ್ರಸಕ್ತ ವಿಷಯವನ್ನು ವೈರಲ್ ಮಾಡುತ್ತವೆ. ಆಸಕ್ತಿ ವಹಿಸದಿದ್ದರೂ ಪ್ರಸ್ತುತ ವಿಚಾರಗಳ ಬೆಳವಣಿಗೆ ಪ್ರತಿಯೊಬ್ಬರನ್ನು ತಲುಪಿಯೇ ತೀರುತ್ತವೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಮುಖ್ಯ ವಿಚಾರದ ಬಗ್ಗೆ ತುಂಬ ಜನರ ಬೇಡಿಕೆಯ ಮೇರೆಗೆ ಚರ್ಚಿಸೋಣ. ಅದೇ ಮಂಡಲ ಧ್ಯಾನ ಏಕೆ ಮಾಡಬೇಕು ಅನ್ನೋದ್ರ ಕುರಿತು. ಮಂಡಲ ಅಂದ್ರೇನು? ಮಂಡಲ ಧ್ಯಾನ ಹೇಗೆ ಪ್ರಾರಂಭವಾಯಿತು? ಯಾಕೆ ಮಂಡಲ ಪೂಜೆ ವ್ರತಗಳನ್ನು ಮಾಡಲಾಗ್ತಿತ್ತು? ಮಂಡಲ ಧ್ಯಾನ ಮಾಡುವುದರ ಪ್ರಯೋಜನಗಳೇನು? ಇವೆಲ್ಲ ವಿಚಾರಗಳ ಬಗ್ಗೆ ಸವಿವರವಾಗಿ ತಿಳಿಯೋಣ. ಒಂದು ಮಂಡಲ ಅಂದರೆ 41 ಅಳತೆಗಳುಳ್ಳ ಭೌಗೋಳಿಕ ರಚನೆಗಳು ಅಂತ ಅರ್ಥ. ಹೋಮ ಹವನ ಮಾಡುವಾಗ ನಿಯತ ಅಳತೆಗಳ ಚೌಕಗಳುಳ್ಳ ಚಿತ್ರ ಹಾಕಿರುವುದನ್ನು ನೀವು ಗಮನಿಸಿರಬಹುದು. ಹಾಗೆ 41 ದಿನಗಳನ್ನು ಒಂದು ಮಂಡಲ ದಿನ ಅಂತ ಕರೀತಾರೆ. ಬೌದ್ಧ ಧರ್ಮದಲ್ಲಿ ಈ ನಂಬಿಕೆಗಳಲ್ಲಿ ಮಂಡಲಗಳಿಗೆ ತುಂಬ ಮಹತ್ವ. ಪರಿಪೂರ್ಣ ಬ್ರಹ್ಮಾಂಡದ ಸಂಕೇತವಾಗಿ ಮಂಡಲವನ್ನು ಪರಿಗಣಿಸಲಾಗುತ್ತೆ. ನಂಬಿಕೆಗಳಿಂದ ಪಡೆದುಕೊಳ್ಳುವಿಕೆಗಳ ಮಧ್ಯದ ಬ್ಯಾಲೆನ್ಸನ್ನು ಮಂಡಲಗಳು ಹಿಡಿದಿಡುತ್ತವೆ. ಮಂಡಲಗಳ ರಚನೆ ನಮ್ಮ ಮನಸ್ಸನ್ನು ಶೂನ್ಯಗೊಳಿಸಿ ವಾಸ್ತವ ಪ್ರಜ್ಞೆಯಲ್ಲಿರಬೇಕು ಅನ್ನೋದನ್ನು ಸ್ಟ್ರಾಂಗ್ ಆಗಿ ಸೂಚನೆಯನ್ನು ನೀಡುತ್ತವೆ. ಮಂಡಲವು ಅಂತ್ಯದಿಂದ ಮಧ್ಯಕ್ಕೆ ಹೋದಂತೆಲ್ಲ ಸಂಕೀರ್ಣವಾಗುತ್ತಾ ಹೋಗುತ್ತೆ. ನೀವು ಯಾವುದಾದರೂ ಪೂಜೆ ಹೋಮ ಹವನಗಳಲ್ಲಿ ಮಂಡಲಗಳನ್ನು ನೋಡಿರಬಹುದು, ಅವುಗಳ ರಚನೆಯೇ ಹಾಗಿರುತ್ತೆ. ಈ ಥರ ಮಧ್ಯದಿಂದ ಅಂತ್ಯಕ್ಕೆ ಅಂತ್ಯದಿಂದ ಮಧ್ಯಕ್ಕೆ ಸಂಕೀರ್ಣವಾಗ್ತಾ ಹೋದಂತೆಲ್ಲ ಪ್ರತಿಯೊಬ್ಬರ ಪ್ರಜ್ಞೆಯ ಜಾಗೃತಿ ಕೂಡ ಆಗಬೇಕು ಅನ್ನುವಂಥದ್ದು ಈ ಮಂಡಲದ ಒಂದು ಸೂಚನೆ ಆಗಿರುತ್ತೆ. It means towards the enlightenment, ಅಂದರೆ ಆತ್ಮ ಪ್ರಕಾಶದ ಕಡೆಗೆ ನಾವು ಸಾಗಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಮಂಡಲಗಳು ನೀಡುತ್ತವೆ. ಈ ಬ್ರಹ್ಮಾಂಡಕ್ಕೆ ಉದ್ದ, ಅಗಲ, ಸಮಯಗಳ ಪರಿಮಿತಿಗಳೇ ಇಲ್ಲ. ಅದಕ್ಕೆ ನಾವು ಬ್ರಹ್ಮಾಂಡ ಅನಂತವಾಗಿದೆ ಅಂತೀವಿ. ಇದೆಲ್ಲದರ ಮಧ್ಯೆ ಅಂದರೆ ಅನಂತತೆಯಿಂದ ಏಕತ್ವದ ಕಡೆಗೆ ನಮ್ಮ ಚಲನೆಯನ್ನು ಮಂಡಲ ಪ್ರತಿಪಾದಿಸುತ್ತವೆ. 41 ದಿನಗಳಿಗೂ ಹ್ಯೂಮನ್ ಸೈಕಾಲಜಿಗೂ ಹ್ಯೂಮನ್ ಎನಾಟಮಿಗೂ ನೇರ ಸಂಬಂಧವಿದೆ ಫ್ರೆಂಡ್ಸ್.
ಅದೇನು ಅಂದರೆ, ಒಂದು ಮಂಡಲ ಅಂದರೆ 41 ದಿನಗಳು. ಪ್ರತಿ 41 ದಿನಗಳಿಗೊಮ್ಮೆ ಮನುಷ್ಯ ದೇಹದ ಎಲ್ಲ ಕಣಗಳು ಬದಲಾವಣೆಯ ನಿರ್ದಿಷ್ಟ ಚಕ್ರಕ್ಕೊಳಪಡುತ್ತವೆ. ಫಾರ್ ಎಕ್ಸಾಂಪಲ್, ನಮ್ಮ ದೇಹದ ಸೆಲ್ಸ್ಗಳು ನಿಮ್ಗೆ ಗೊತ್ತಾ? ನಮ್ಮ ದೇಹ 50ರಿಂದ 70 ಲಕ್ಷ ಕೋಟಿ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಈ ಎಲ್ಲ ಸೆಲ್ಸ್ಗಳು 24x7 active ಆಗಿರುತ್ತವೆ. ಇವುಗಳಲ್ಲಿ ಸೆಲ್ ಡಿವಿಷನ್ ಅಂದರೆ ಹಳೆಯ ಜೀವಕೋಶಗಳು ಕರಗಿ ಹೋಗಿ ಹೊಸ ಜೀವಕೋಶಗಳು ಉತ್ಪತ್ತಿಯಾಗಬೇಕು ಅಂದರೆ ಆ ಹಳೆಯ ಜೀವಕೋಶಗಳಿರ್ತಕ್ಕಂತಹ ಕೆಮಿಕಲ್ ಬಾಂಡಿಂಗನ್ನು, ಅಂದರೆ ರಾಸಾಯನಿಕ ಸಂರಚನೆಯನ್ನೇ ಯಥಾವತ್ತಾಗಿ ಹೊಸ ಜೀವಕೋಶಗಳು ಪಡೆದುಕೊಂಡು ಹುಟ್ಟುತ್ತವೆ. ಇದನ್ನು ಸೈನ್ಸ್ನಲ್ಲಿ ಮೈಟಾಸಿಸ್, ಮಿಯಾಸಿಸ್ ಅಂತೆಲ್ಲ ಕರೀತಾರೆ. ಸೊ ಈ ಥರದ ಒಂದು ಬದಲಾವಣೆಯ ನಿರ್ದಿಷ್ಟ ಚಕ್ರಕ್ಕೆ ನಮ್ಮ ದೇಹದ ಪ್ರತಿಯೊಂದು ಸೆಲ್ ಒಳಪಡುತ್ತೆ ಸ್ನೇಹಿತರೆ. ಅದಕ್ಕೆ ಬೇಕಾದ ಸಮಯ ಎಕ್ಸಾಕ್ಟ್ಲಿ 41 ಡೇಸ್. ಸೊ ನಿರ್ದಿಷ್ಟ ಚಕ್ರಕ್ಕೊಳಪಡುವ ಮನುಷ್ಯನ ಆಲೋಚನೆಗಳ ಆವರ್ತನಾವಧಿ ಕೂಡ ವ್ಯತ್ಯಾಸವಾಗುತ್ತೆ. ವೇದ ಉಪನಿಷತ್ ಕಾಲದಿಂದಲೂ ಮಂಡಲ ಪದಕ್ಕೆ ವಿಸ್ತೃತವಾದ ಅರ್ಥಗಳಿವೆ. ಮಂಡಲದಲ್ಲಿ ಹಲವು ವಿಧಗಳಿವೆ, ಪ್ರತಿಯೊಂದಕ್ಕೂ ಬೇರೆ ಬೇರೆ ಅರ್ಥಗಳೇ ಇವೆ. ಈಗ ನಾವು ನಮಗೆ ಅಗತ್ಯ ಇರುವ ವಿಚಾರದ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಯೋಣ. ಅದೇನಪ್ಪ ಅಂತಂದರೆ, ಮಂಡಲ ಧ್ಯಾನ ಏಕೆ ಮಾಡಬೇಕು ಅನ್ನುವಂಥದ್ದು. ಒಂದು ಮಂಡಲ 41 ದಿನಗಳ ಕಾಲ ಧ್ಯಾನ ಮಾಡುವಾಗ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಪ್ರತಿನಿತ್ಯ ಅಪ್ ಟು ಒಂದು ಮಂಡಲ ಪೂರ್ಣವಾಗುವವರೆಗೂ, ಅಂದರೆ 41 ದಿನ ಪೂರ್ಣಗೊಳ್ಳುವವರೆಗೂ ನಿರ್ದಿಷ್ಟ ಸಮಯದಲ್ಲಿಯೇ ಮಂಡಲ ಧ್ಯಾನವನ್ನು ಮಾಡಬೇಕು, ನಿರ್ದಿಷ್ಟ ಜಾಗದಲ್ಲಿಯೇ ಕುಳಿತು ಮಾಡಬೇಕು ಹಾಗೂ ನಿರ್ದಿಷ್ಟವಾದ ಸಂಕಲ್ಪಗಳನ್ನು ಇಟ್ಟುಕೊಂಡೇ ಧ್ಯಾನವನ್ನು ಮಾಡಬೇಕು. ಈ ಥರದ ಒಂದು ನಿಯಮಗಳನ್ನು ಯಾಕೆ ಹಾಕಲಾಯಿತು ಅಂತ ಒಂದು ಸ್ವಲ್ಪ ಡೀಟೇಲ್ ಆಗಿ ತಿಳಿಯೋಣವೇ. ನಾನು ಆಗಲೇ ಹೇಳಿದ ಹಾಗೆ ಮನುಷ್ಯ ದೇಹದ ಪ್ರತಿಯೊಂದು ಜೀವಕಣ ರಾಸಾಯನಿಕ ಸಂರಚನೆಯನ್ನು ಹೊಂದಿ ಹೊಸ ಕಣವಾಗಿ ಬದಲಾಗಲಿಕ್ಕೆ 41 ದಿನಗಳು ಬೇಕು ಅಂತ. ನಿರ್ದಿಷ್ಟವಾದ ಸಮಯದಲ್ಲಿ ನಾವು ಧ್ಯಾನವನ್ನು ಮಾಡುವುದರಿಂದ ನಮ್ಮ ಮೈಂಡ್ ಮತ್ತು ಬಾಡಿ ಎರಡೂ ಈ ಧ್ಯಾನದ ಪೋಶ್ಚರ್ಗೆ ಮತ್ತು ಧ್ಯಾನದ ಒಂದು ನಮ್ಮಲ್ಲಿ ಆಗ್ತಕ್ಕಂಥ ಪರಿಣಾಮಗಳಿಗೆ ಹೊಂದಿಕೊಳ್ಳುತ್ತವೆ. ನಿರ್ದಿಷ್ಟ ಜಾಗದಲ್ಲಿ ಮಾಡುವುದರಿಂದ ನಮಗೆ ನಮ್ಮದೇ ಆದ ಅಫರ್ಮೇಷನ್ಸ್ಗಳು ಮತ್ತು ಆ ಜಾಗಕ್ಕೆ ಹೊಂದಾಣಿಕೆ ಕೂಡ ಸಾಧ್ಯವಾಗುತ್ತೆ. ಆ ಅಫರ್ಮೇಷನ್ಸ್ಗಳ ಜೊತೆಗೆ ಫೀಲ್ ಮಾಡೋದನ್ನು ನಾವು ಕಲಿತೀವಿ. ಹಾಗೆ ನಿರ್ದಿಷ್ಟ ಸಂಕಲ್ಪಗಳು, ಸಂಕಲ್ಪ ಶಕ್ತಿ ಜಗತ್ತಿನ ಅತಿ ದೊಡ್ಡ ಶಕ್ತಿ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ ಫ್ರೆಂಡ್ಸ್. ಹಾಗಾಗಿ ಮಂಡಲ ಧ್ಯಾನದಲ್ಲಿ ಸಂಕಲ್ಪಗಳಿಗೆ ತುಂಬಾ ಮಹತ್ವ ಇದೆ. ನಿರ್ದಿಷ್ಟ ಸಂಕಲ್ಪಗಳನ್ನು ಇಟ್ಟುಕೊಂಡು ನಾವು ಧ್ಯಾನ ಮಾಡೋದ್ರಿಂದ ಸಂಕಲ್ಪ ಶಕ್ತಿ ಹೆಚ್ಚಾಗಿ ನಮಗೆ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಜೊತೆಗೆ ನಮ್ಮ ಥಾಟ್ ಪ್ಯಾಟರ್ನ್ಸ್ ಅಂದರೆ ನಮ್ಮ ಆಲೋಚನಾ ರೀತಿಗಳು ಪರಿವರ್ತನೆ ಆಗುತ್ತೆ. ಹಾಗಾಗಿ ಈ ಕೆಲ ನಿಯಮಗಳನ್ನು ಮಂಡಲ ಧ್ಯಾನದಲ್ಲಿ ಪಾಲಿಸಲೇಬೇಕಾಗುತ್ತೆ. ಧ್ಯಾನ ಮಾಡುವಾಗ ನಮ್ಮಲ್ಲಿ ಅಪರಿಮಿತ ಪರಿವರ್ತನೆಗಳಾಗುತ್ತೆ. ಆ ಎಲ್ಲ ಪರಿವರ್ತನೆಗಳು ನಮ್ಮಲ್ಲಿ ಆಗಲಿಕ್ಕೆ 41 ದಿನ ತುಂಬ ಸೂಕ್ತವಾದ ಸಮಯ. ನಮ್ಮ ದೇಹದಲ್ಲಿ ಹಲವಾರು ಪರಿವರ್ತನೆಗಳಾಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ದೇಹದಲ್ಲಿ ಯಾವುದಾದರೂ ಬ್ಲಾಕೇಜಸ್ಗಳಿದ್ದರೆ, ನಿಮ್ಮ ನಾಡಿಮಂಡಲ ಶುದ್ಧಿ ಆಗದೆ ಹೋಗಿದ್ದರೆ, ಅಥವಾ ನಾಡಿಮಂಡಲದಲ್ಲಿ ಎಲ್ಲಾದ್ರೂ ನೋವು, ತೊಂದರೆ, ಅನಾರೋಗ್ಯಗಳಿದ್ದರೆ ಅವೆಲ್ಲವೂ ಕಾಸ್ಮಿಕ್ ಶಕ್ತಿಯಿಂದ ಪ್ರತಿನಿತ್ಯ ಧ್ಯಾನ ಮಾಡುವುದರಿಂದ ನಮ್ಮ ದೇಹಕ್ಕೆ ಕಾಸ್ಮಿಕ್ ಶಕ್ತಿಯ ಪ್ರವೇಶವಾಗಿ ಆ ಎಲ್ಲ ಬ್ಲಾಕೇಜಸ್ಗಳು ಕ್ಲಿಯರ್ ಆಗುತ್ತವೆ. ಜೊತೆಗೆ ನಮ್ಮ ದೇಹ ಭವಿಷ್ಯದ ಒಂದು ಎಲ್ಲ ಬದಲಾವಣೆಗಳಿಗೆ ಮತ್ತು ಶಕ್ತಿಯುತವಾದ ದೇಹವನ್ನು, ವಜ್ರಕಾಯವನ್ನು ನಾವು ಪಡಿತೀವಿ. ಹಾಗಾಗಿ ನಮ್ಮ ದೇಹದ ಮೇಲೆ ಧ್ಯಾನದಿಂದ ಅಪರಿಮಿತ ಪರಿವರ್ತನೆಗಳಾಗುತ್ತೆ. ಇನ್ನು ಮನಸ್ಸು ತುಂಬಾ ತಹಬದಿಗೆ ಬರುತ್ತೆ. ಆತಂಕಗಳಿಂದ, ಭವಿಷ್ಯದ ಭಯಗಳಿಂದ, ಭೂತಕಾಲದ ಕಹಿ ನೆನಪುಗಳಿಂದ ಮನಸ್ಸು ಹೊರಬರುತ್ತೆ. ಮನಸ್ಸು ಸ್ವೀಕೃತಿಯ ಪರಮಾವಧಿಯನ್ನು ತಲುಪುತ್ತೆ ಫ್ರೆಂಡ್ಸ್ ಧ್ಯಾನದಿಂದ. ಹಾಗಾಗಿ ಎಲ್ಲರನ್ನ ಎಲ್ಲವನ್ನ ಸ್ವೀಕಾರ ಮಾಡ್ತಾ ಎಲ್ಲರಲ್ಲಿ ನನ್ನನ್ನೇ ಕಾಣುವ, ಎಲ್ಲರನ್ನೂ ಎಲ್ಲವನ್ನೂ ಪ್ರೀತಿಸುವಂತಹ ಒಂದು ಸುಂದರ ಮನಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗುತ್ತೆ. ಇದು ಧ್ಯಾನದಿಂದ ನಮ್ಮಲ್ಲಿ ಆಗ್ತಕ್ಕಂತಹ ಒಂದು ಅಪರಿಮಿತ ಪರಿವರ್ತನೆಯೇ ಸರಿ. ಜೊತೆಗೆ ನಾವು ಪ್ರತಿನಿತ್ಯ ಧ್ಯಾನ ಮಾಡುವುದರಿಂದ ಅಂತರಂಗದಲ್ಲಿ ನಮ್ಮದೇ ಒಂದು ಬ್ಯಾಲೆನ್ಸನ್ನು ಕಂಡುಕೊಳ್ತೀವಿ. ನಮ್ಮ ಅಂತಃಶಕ್ತಿಯ ಜೊತೆಗೆ ಸದಾ ನಮ್ಮ ಜೊತೆಗೆ ನಾವಿರುವುದು, ನಮ್ಮ ಎಲ್ಲ ಚಕ್ರಗಳನ್ನು ಅಲೈನ್ಮೆಂಟ್ನಲ್ಲಿ ಇಟ್ಕೊಳ್ಳುವಂಥದ್ದು ಹಾಗೂ ನಮ್ಮ ಮನಸ್ಸಿನ ಜೊತೆಗೆ ನಾವು ಸದಾ ಇರುವುದನ್ನು ಕಲಿತೀವಿ. ಬಾಹ್ಯ ಜಗತ್ತಿನ ಬಾಹ್ಯ ವಿಚಾರಗಳ ಅಗತ್ಯವೇ ಇಲ್ಲದ ವಿಚಾರಗಳ ಕಡೆಗೆ ಗಮನ ಕೊಡುವಂಥದ್ದು, ಅನವಶ್ಯಕವಾಗಿ ಊಹೆಗಳನ್ನು ಮಾಡುವಂಥದ್ದು, ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟ್ಸ್ ಮಾಡುವಂಥದ್ದು, ಜಡ್ಜ್ಮೆಂಟ್ಸ್ ಮಾಡುವಂಥದ್ದನ್ನು ಬಿಟ್ಟು ನಮ್ಮದೇ ಮನಸ್ಸಿನ ಜೊತೆಗೆ ನಾವಿರೋದಕ್ಕೆ ಪ್ರಾರಂಭ ಮಾಡ್ತೀವಿ ಸ್ನೇಹಿತರೆ. ಜೊತೆಗೆ ಬ್ರಹ್ಮಾಂಡವೇ ನಾವು. ನಮ್ಮಲ್ಲಿ ಇಷ್ಟೊಂದು ಪರಿವರ್ತನೆಗಳಾದ ಮೇಲೆ ಆ ಎಲ್ಲ ಪರಿವರ್ತನೆಗಳು ಬ್ರಹ್ಮಾಂಡಕ್ಕೆ ವರ್ಗಾವಣೆ ಆಗಲೇಬೇಕು. ನಾವು ಪರಿವರ್ತನೆಗೊಳಪಟ್ಟಾಗ ನಮ್ಮಲ್ಲಿ ಉತ್ಪಾದನೆ ಆಗುವಂತಹ ವೈಬ್ರೇಷನ್ಸ್, ಕಂಪನಗಳು ಈ ಬ್ರಹ್ಮಾಂಡದ ಪ್ರತಿಯೊಂದು ಕಣದ ಮೇಲೆ ಪ್ರಭಾವ ಬೀರುತ್ತವೆ. ನಮ್ಮಲ್ಲಿ ಆಗಿರ್ತಕ್ಕಂಥ ಎಲ್ಲ ಒಳ್ಳೆಯ ಪರಿವರ್ತನೆಗಳು ಸದಾ ಬ್ರಹ್ಮಾಂಡದ ನಮ್ಮ ಸುತ್ತಮುತ್ತಲಿನ ಎಲ್ಲ ವ್ಯಕ್ತಿ, ಎಲ್ಲ ವಸ್ತುಗಳ ಮೇಲೆ ಪ್ರಭಾವ ಬೀರ್ತಾ ಹೋಗುತ್ತೆ. ಹಾಗಾಗಿ ನಮ್ಮಲ್ಲಿ ಆಗುವ ಒಳ್ಳೆಯ ಬದಲಾವಣೆಗಳು ಬ್ರಹ್ಮಾಂಡವನ್ನು ಒಳ್ಳೆಯ ಒಂದು ಬದಲಾವಣೆಗೆ ಒಳಪಡಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಮಂಡಲ ಧ್ಯಾನವನ್ನು ಮಾಡುವುದು ತುಂಬಾ ಮುಖ್ಯ. ಹಾಗಾಗಿ ನಮ್ಮ ದೇಹ ಮತ್ತು ಮನಸ್ಸು ಪರಿವರ್ತನೆ ಆಗಲಿಕ್ಕೆ ನಾವು ಸ್ವಲ್ಪವಾದರೂ ಸಮಯವನ್ನು ತೆಗೆದುಕೊಳ್ತೀವಿ. ಹಾಗಾಗಿ ನೀವು ನಿಮ್ಮ ನಿಮ್ಮದೇ ತಿಳಿದ ತಿಳಿದ ಸಮಯದಲ್ಲಿ ಧ್ಯಾನವನ್ನು ಮಾಡೋದಕ್ಕಿಂತ ಮಂಡಲ ಧ್ಯಾನವನ್ನು ಮಾಡಿದಾಗ ನೀವು ಕರಾರುವಕ್ಕಾಗಿ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಅತಿ ಶೀಘ್ರವಾದಂತಹ ಬದಲಾವಣೆಗಳಾಗುವಂತಹ ಎಲ್ಲ ಸಾಧ್ಯತೆಗಳಿರ್ತವೆ. ನ್ಯೂಮರಾಲಜಿ ಪ್ರಕಾರ 41 ಅಂದರೆ 41 ಅನ್ನುವಂಥದ್ದು ಆಶಾಭಾವನೆ ಹಾಗೂ ಪ್ರಮಾಣಗಳ ಒಂದು ಸಂಕೇತವಾಗಿದೆ. ಹೋಪ್ ಆ್ಯಂಡ್ ಪ್ರಾಮಿಸ್ ಅಂತ ಹೇಳ್ತಾರೆ. ಅಂದರೆ 41 ಸಂಖ್ಯೆನೇ ಅಂತ ಮಹತ್ವದ್ದು. ಈ ಸಂಖ್ಯೆ ಯಾವಾಗಲೂ ನಮ್ಮನ್ನು ನಾವು ಪ್ರಮಾಣೀಕರಿಸುವಲ್ಲಿ, ಅಂದರೆ ಪ್ರಮಾಣಬದ್ಧರಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಪ್ರತಿಯೊಂದನ್ನು ನೋಡಿ ಅಲ್ಲಿ ಆಶಾಭಾವನೆಯನ್ನು ಹೊಂದುವಂತಹ ಒಂದು ನಮ್ಮಲ್ಲಿ ಅಂತರ್ಭಾವನೆಗಳನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಒಂದು ಮಂಡಲ ಅನ್ನುವಂತಹ ಏನು ಈ ಒಂದು ನಿರ್ದಿಷ್ಟವಾದಂತಹ ಟೈಮ್ ಝೋನನ್ನು ಮಂಡಲ ಧ್ಯಾನಕ್ಕೆ ಸೆಟ್ ಮಾಡಲಾಗಿದೆ. ಇದು ನಾವು ಮಾಡಿದ್ದಲ್ಲ, ಅನಾದಿ ಕಾಲದಿಂದಲೂ ಬೌದ್ಧ ಧರ್ಮದಿಂದ ನಡೆದುಕೊಂಡು ಬಂದಂತಹ ರೀತಿ ಹಾಗೂ ಎಲ್ಲ ಧರ್ಮ ಸಂಪ್ರದಾಯಗಳಲ್ಲಿ ಈ ಮಂಡಲಕ್ಕೆ ತುಂಬಾ ಮಹತ್ವ ಇದೆ ಫ್ರೆಂಡ್ಸ್. ಹಾಗಾಗಿ ಯಾವುದೇ ವೃತಗಳನ್ನು ಹೇಳಿದರೂ ಕೂಡ 41 ದಿನ ಈ ವೃತವನ್ನು ಮಾಡಿ, ಇಂತಹ ಒಂದು ವೃಕ್ಷಕ್ಕೆ ಸುತ್ತು ಹಾಕಿ, ಇಂತಹ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ನಮ್ಮ ಪೂರ್ವಜರು ಹೇಳ್ತಾ ಇದ್ರು. ಅದ್ಯಾವುದೂ ಅಂಧಾಚರಣೆಗಳಲ್ಲ, ಅದರ ಹಿಂದೆ ಪ್ಯೂರ್ ಸೈನ್ಸ್ ಇದೆ, ಜೊತೆಗೆ ಆಧ್ಯಾತ್ಮಿಕವಾದ ವಿಸ್ತೃತ ಜ್ಞಾನವಿದೆ ಫ್ರೆಂಡ್ಸ್. ಹಾಗಾಗಿ ನಾವು ನಮ್ಮ ದೇಹ ಮತ್ತು ಮನಸ್ಸನ್ನು ಧ್ಯಾನಕ್ಕೆ ಹೊಂದಿಸಿಕೊಳ್ಳಲಿಕ್ಕೆ ಈ 41 ದಿನಗಳು ಮಹತ್ವಪೂರ್ಣವಾದುದು. ನಾವು ನಿರಂತರ 41 ದಿನಗಳ ಧ್ಯಾನ ಮಾಡುವುದರಿಂದ ತುಂಬಾ ಸುಲಭವಾಗಿ ಎಲ್ಲ ಬದಲಾವಣೆಗಳನ್ನು ಸ್ವೀಕರಿಸಿ ನಮ್ಮ ಸಂಕಲ್ಪ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಾ ಜೊತೆಗೆ ಲಾ ಆಫ್ ಅಟ್ರಾಕ್ಷನನ್ನು ನಮ್ಮದಾಗಿಸಿಕೊಳ್ತೀವಿ. ನಮಗೆ ಏನು ಬೇಕೋ ಅದನ್ನು ಯೂನಿವರ್ಸ್ ನಮಗೆ ಸರ್ವ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ನೀವು ಕೂಡ ಇದನ್ನೊಂದು ಎಕ್ಸ್ಪೆರಿಮೆಂಟ್ ಅಂತ ತಿಳ್ಕೊಂಡು 41 ಡೇಸ್ ಮಂಡಲ ಧ್ಯಾನವನ್ನು ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಮಲ್ಲಿ ಆಗುವಂತಹ ಮಹತ್ವದ ಬದಲಾವಣೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇತರರಿಗೆ ಪ್ರೇರಣೆಯನ್ನು ನೀಡಿ. ಇವತ್ತಿನ ಮಂಡಲ ಧ್ಯಾನದ ಮಹತ್ವವನ್ನು ಕುರಿತಾದಂತಹ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you friends. ಶುಭ ದಿನ.